ಅವನ್ನ ಕರ್ಕೊಂಬಂದು ಪಬ್ಲಿಕ್ಕಿಗೆ ಬಿಡಕ್ಕೆ ಹೇಳಿ ಸರ್. ಸರ್ಕಾರ ಏನ್ ಮಾಡ್ತಿದೆ ಸರ್? ನಿದ್ದೆ ಮಾಡ್ತಾ ಇದೆಯಾ ಸರ್ ಸರ್ಕಾರ? ಪೊಲೀಸ್ ಸ್ಟೇಷನ್ ಏನ್ ಮಾಡ್ತಾ ಇದೆ ಸರ್? ಪೊಲೀಸ್ನವ್ರು ಏನ್ ಮಾಡ್ತಾವ್ರೆ ಸರ್?
ಹೆಣ್ಣು ಮಕ್ಕಳನ್ನ ಉಳಿಸಿ ಅಂತ ಹೋಗ್ಬಿಟ್ಟು ಭ್ರಷ್ಟರನ್ನೇ ಕೇಳ್ತಾ ಇದ್ದೀವಿ. ಇದು ವಿಪರ್ಯಾಸವಾಗಿದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಹೆಣ್ಣು ಮಕ್ಕಳನ್ನ ಹುಳುಗಳ ಥರ ಸಾಯಿಸ್ತಿರುವಂಥದ್ದು, ರೇಪ್ ಮಾಡ್ತಿರುವಂಥದ್ದು ನಡೀತಾ ಇದೆ.
ಒಂದು ಕ್ರೈಮ್ಗಳು ಮಾಡಿದಾಗ so certainty of the punishment ಇವತ್ತು ಬೇಕಾಗಿದೆ.
ಈ ಥರದ ಪ್ರಕರಣಗಳಿಗೆ ಕೊಲೆಗಳು ಮಾಡೋದಕ್ಕೆ ಉಪಯೋಗಿಸ್ಕೊಳ್ಳುವಂಥ ಪ್ರವೃತ್ತಿಯಲ್ಲಿ ಜಾಸ್ತಿ ಆಗುತ್ತೋ ಅನ್ನುವಂಥ ಆತಂಕ ಶುರುವಾಗಿದೆ.
ಇಲ್ಲಿಗೆ ನಾಡಿನ ಹೆಣ್ಣು ಮಕ್ಕಳಿಗೆ ಅವರು ನ್ಯಾಯ ಕೊಡಿಸ್ತಾರೆ ಅನ್ನೋ ಒಂದು ನಂಬಿಕೆ ಸತ್ತೋಗ್ಬಿಟ್ಟಿದೆ.
ಮತ್ತೆ ಯಾವುದೇ ಹೆಣ್ಣು ಮಗಳು ಕಂಪ್ಲೇಂಟ್ ಅಂತ ಹೋದಾಗ ಅವಾಗ ಯಾವುದೇ ಒಂದು ಕಂಪ್ಲೇಂಟ್ನ ಈಸಿಯಾಗಿ ತಗೊಳ್ಬಾರ್ದು.
ಕಾನೂನುಗಳಿದ್ರೂ ಸಹ ವ್ಯವಸ್ಥೆ ಸರಿ ಹೋಗದೆ ಹೋದರೆ, ಪೊಲೀಸ್ ಮೆಂಟಾಲಿಟಿ ಸರಿ ಹೋಗದೆ ಇದ್ದರೆ, ನಾವು ಎಷ್ಟೇ ಹೋರಾಟ ಮಾಡಿದರೂ ಇವೆಲ್ಲ ಆಗ್ತವೆ ಬಿಡು.
ಮನುವಾದಿ ಸಿದ್ಧಾಂತವನ್ನು ಅಳವಡಿಸ್ಕೊಂಡಿರ್ತಕ್ಕಂಥವ್ರು ಹೆಣ್ಣು ಮಕ್ಕಳನ್ನ ಎರಡನೇ ದರ್ಜೆಯ ಪ್ರಜೆಗಳಾಗಿ ಕಾಣ್ತಕ್ಕಂಥದ್ದನ್ನು ನಾವೆಲ್ಲ ಗಮನಿಸ್ತಾ ಇದ್ದೀವಿ.
ನ್ಯಾಯಾಂಗಕ್ಕೆ ಯಾವ ಮರ್ಯಾದೆ ಕೂಡ ಇರಲ್ಲ, ಜನ ರೊಚ್ಚಿಗೆ ಹೇಳ್ತೀವಿ.
ಗಲ್ಲಿಗೆ ಹಾಕೋದು, ಇಲ್ಲ ಅಂತಂದರೆ ಕಂಡಲ್ಲಿ ಗುಂಡು ಕೊಡೋ ಹಾಕೋ ಅಂಥದ್ದು, ಈ ಥರ ಮಾಡಿದ್ರೆ ಮುಂದೆ ಬೇರೆ ಯಾರೂ ಆ ಥರ ಮಾಡೋಕ್ಕೆ ಹೆದರ್ಕೊತಾರೆ.
ಸೆಲಿಬ್ರಿಟಿಗಳಿಗೊಂದು ಮತ್ತು ಸಾಮಾನ್ಯ ಮಹಿಳೆಯರಿಗೊಂದು ಅಂತಂದರೆ ಇದು ನ್ಯಾಯನ? ನಾವು ಸರ್ಕಾರ ಕೇಳಬೇಕಾಗಿದ್ದು ಇದು.
ತನಿಖೆ ಎಷ್ಟು ಸಡಿಲವಾಗಿರ್ತದೆ ಅಂತಂದರೆ ಆರೋಪಿ ಅದರ ಅನ್ವ ಉಪಯೋಗ ತುಂಬ ಸುಲಭವಾಗಿ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ.
ಮತ್ತು ಈ ಮಾನಸಿಕ ಆರೋಗ್ಯದ ವ್ಯವಸ್ಥೆಯಲ್ಲಿ ಯಾವ ರೀತಿ ಸರ್ಕಾರಗಳು ಕೆಲಸ ಮಾಡಬೇಕಾಗತ್ತೆ?
ಸರ್ಕಾರಕ್ಕೆ ಅವನಿಗೆ ಶಿಕ್ಷೆ ಕೊಡಕ್ ಆಗ್ಲಿಲ್ಲ ಅಂದ್ರೆ ಪಬ್ಲಿಕ್ಕಿಗೆ ತಂದು ಕೊಡಕ್ಕೆ ಹೇಳಿ ಸರ್, ನಾವು ಕೊಡ್ತೀವಿ ಶಿಕ್ಷೆ.
ನಮಗೆಲ್ಲ ಗೊತ್ತಿರ್ಬೋದು, ಮಹಿಳೆಯರ ಮೇಲಿನ ದೌರ್ಜನ್ಯ, ಮಕ್ಕಳ ಮೇಲಿನ ಅತ್ಯಾಚಾರ ಮತ್ತು ಕೊಲೆ ಹೆಚ್ಚಾಗ್ತಿದ್ದಾವೆ. ಕಳೆದ ಹತ್ತು ವರ್ಷಗಳಲ್ಲಿ ತುಂಬ ತುಂಬ ಜಾಸ್ತಿ ಆಗ್ತಿದೆ. ಎನ್ ಎಚ್ ಆರ್ ಸಿ ಹೇಳ್ತಾ ಇರುವಂಥ ವಿಚಾರ. ಈಗ ಕಳೆದ ನಾಲ್ಕು ತಿಂಗಳಿಗೆ ತಗೊಳ್ಳೋದ್ರೆ ನಾನ್ನೂರ ತೊಂಬತ್ತೆರಡು ಕೇಸ್ಗಳು ಅಧಿಕೃತ ಆಗಿದೆ. ಇನ್ನು ಅನಧಿಕೃತವಾಗಿರೋದು ಎಷ್ಟಿರುತ್ತೋ ಗೊತ್ತಿಲ್ಲ ನಮಗೆ. ಆ ಮಟ್ಟದಲ್ಲಿ ಇವತ್ತು ಹೆಣ್ಮಕ್ಳನ್ನ ಹುಳುಗಳ ಥರ ಸಾಯಿಸ್ತಿರುವಂಥದ್ದು, ರೇಪ್ ಮಾಡ್ತಿರುವಂಥದ್ದು ನಡೀತಾ ಇದೆ. ಮೊದಲನೇದಾಗಿ ಹೇಳೋದಂದರೆ ಸರ್ಕಾರ ಇದಕ್ಕೆ ಸಮಗ್ರವಾದಂಥ ತನಿಖೆಯನ್ನು ಮಾಡಬೇಕು, ಸಮಗ್ರವಾದಂಥ ಪ್ಲ್ಯಾನ್ ಇರಬೇಕು, ಆ್ಯಕ್ಷನ್ ಪ್ಲ್ಯಾನ್ ಇರಬೇಕು. ಯಾಕೆಂದರೆ ಇದು ಒಬ್ಬ ಮಹಿ ಹುಡುಗಿಯನ್ನು, ಮಹಿಳೆಯನ್ನು ಸಾಯಿಸ್ಬೋದು ಅನ್ನೋ ಥರ ಆದರೆ ಆ ಕ್ರೂರತೆ ಇದೆಯಲ್ಲ, ಮನಸ್ಥಿತಿ, ಕ್ರೂರವಾದಂಥ ಮನಸ್ಥಿತಿ ಎಲ್ಲಿಂದ ಬರುತ್ತೆ ಅನ್ನೋಂಥದ್ದು ಶಾಕಿಂಗ್ ಆಗಿರುವಂಥದ್ದು. ಮತ್ತು ಅದಕ್ಕೆ ಸರ್ಕಾರ ಹೆಚ್ಚಿನ ಪ್ರಮಾಣದಲ್ಲಿ ಕೆಲಸ ಮಾಡಬೇಕಾದಂಥ ಅಗತ್ಯ ಇದೆ ಅಂತ ಅನಿಸುತ್ತೆ. ಹಾಗಾಗಿ ಇವತ್ತು ಪ್ರಬುದ್ಧ ಮಾತ್ರ ಅಲ್ಲ, ಪ್ರಬುದ್ಧ ನಮ್ಮ ಮನೆಯ ಮಗಳು, ನಮ್ಮ ಸ್ನೇಹಿತರ ಮಗಳು ಅಂತಿದ್ರು ಕೂಡ ಇಡೀ karnataka ದಾದ್ಯಂತ ಆಗಿರುವಂಥ ಅಷ್ಟು ಕೊಲೆಗಳು ಏನಿದೆ, ಇನ್ಕ್ಲೂಡಿಂಗ್ ಸ್ನೇಹ ಕೊಲೆಯಿಂದ ಹಿಡಿದು ಎಲ್ಲ ಕೊಲೆಗಳಿಗೂ ಸಮಗ್ರ ತನಿಖೆ ಆಗಬೇಕು, ಶಿಕ್ಷೆ ಆಗಬೇಕು ಅನ್ನುವಂಥದ್ದನ್ನು ಮಾತಾಡಲಿಕ್ಕೆ, ಹಕ್ಕೊತ್ತಾಯವನ್ನು ಮಾಡಲಿಕ್ಕೋಸ್ಕರ ಇವತ್ತು ಇಲ್ಲಿ ಬಂದಿದ್ದೀವಿ, ನಾವೆಲ್ಲ ಸೇರಿದ್ದೀವಿ. ಮಹಿಳಾ ಆಯೋಗದ ಅಧ್ಯಕ್ಷರು ಬಂದಿದ್ದಾರೆ, ನಾಡಿನ ಪ್ರಗತಿಪರರು, ಚಿಂತಕರು, ಸಾಹಿತಿಗಳು, ಅಡ್ವೊಕೇಟ್ಸು, ಎಲ್ಲ ಹೋರಾಟಗಾರರು ಕೂಡ ಇವತ್ತು ಸೇರಿದ್ದೀವಿ.
ಈ ಒಂದು ಕೊಲೆ ಆಗಿದೆಯಲ್ಲ, ತುಂಬಾ ಶೋಚನೀಯ ಹಾಗೂ ಅಮಾನವೀಯ ಕೃತ್ಯ ಆಗಿದೆ. ನಾಡಿನ ಹೆಣ್ಣು ಮಕ್ಕಳು ಈ ವಾರದಲ್ಲಿ ನಾಲ್ಕೈದು ಹೆಣ್ಣು ಮಕ್ಕಳು ಹತ್ಯೆ ಆಗಿದ್ದಾರೆ. ಖಂಡಿತವಾಗ್ಲೂ ನ್ಯಾಯ ಸಿಗುತ್ತೆ ಅನ್ನೋದು ನನಗಂತೂ ಗೊತ್ತಾಗ್ತಾ ಇಲ್ಲ. ಆದರೆ ನಾವು ಇಲ್ಲಿವರೆಗೂ ಹನ್ನೆರಡು ವರ್ಷನೋ ಹದಿನಾಲ್ಕು ವರ್ಷ ಆಗಿದೆ ಅನ್ಸುತ್ತೆ ಈ ಸೌಜನ್ಯ ಪ್ರಕರಣ. ಆದರೆ ಮೊನ್ನೆ ಸಿದ್ದರಾಮಯ್ಯ ಅವರು ಹಾಗೂ ಡಿ ಕೆ ಶಿವಕುಮಾರ್ ಅವರು ಹೋಗಿ ಧರ್ಮಸ್ಥಳ ಹೋಗಿ ಏನೋ ಸಮ್ ಒಂದು ಆಶೀರ್ವಾದನ ಏನೋ ಮಾಡ್ಕೊಂಬಂದಿದ್ದಾರೆ. ಇಲ್ಲಿಗೆ ನಾಡಿನ ಹೆಣ್ಣು ಮಕ್ಕಳಿಗೆ ಅವರು ನ್ಯಾಯ ಕೊಡಿಸ್ತಾರೆ ಅನ್ನೋ ಒಂದು ನಂಬಿಕೆ ಸತ್ತೋಗ್ಬಿಟ್ಟಿದೆ. ದಯವಿಟ್ಟು ಈಗಿನ ಹೋರಾಟಗಾರರು ಹೇಳ್ತೀನಿ, ಮಹಿಳಾ ಹೋರಾಟಗಾರರು ಹೇಳ್ತಾ ಇದ್ದೀನಿ, ಯಾವತ್ತು ಸಿದ್ದರಾಮಯ್ಯಗೆ ಹೋಗಿ ಮನವಿ ಕೊಡಬೇಡ್ರಿ. ಅವರು ಸಹ ಭ್ರಷ್ಟರ ವಿರುದ್ಧನೇ ಇದ್ ನಿಂತಿರ್ಬೇಕಾದ್ರೆ ನೀವು ಹೋಗಿ ಅವರಿಗೆ ಹೋಗಿ ಮನವಿ ಪತ್ರ ಕೊಟ್ರೆ ಇನ್ನೇನಾಗುತ್ತೆ ಹೇಳಿ? ಅವರನ್ನ ತ್ಯಜಿಸಿ ಅಂತ ಹೇಳ್ತಾ ಇದ್ದೀನಿ.
ನಮ್ಮ ದೇಶದಲ್ಲಿ ಜುವನೈಲ್ಗಳು ಕೊಲೆ ಮಾಡಿದ್ರು ಅಥವಾ ಕಳ್ತನ ಮಾಡಿದ್ರು ಎಲ್ಲದಕ್ಕೂ ಒಂದೇ ತರಹದ ಒಂದೇ ತರಹದ ಕಾನೂನುಗಳಿದಾವೆ. ಈ ಕೊಲೆ ಕೇಸಲ್ಲಿ ಏನ್ ಅರ್ಥ ಆಗತ್ತೆ ಅಂತ ಅಂದ್ರೆ, ಈ ಜುವನೈಲ್ಗಳಿಗೆ ಒಂದ್ ಮೂರ್ನಾಲ್ಕು ದಿನಕ್ಕೆ ಬೇಲ್ ಕೊಟ್ಟಿದ್ದಲ್ಲ ಇದೆಯಲ್ಲ, ಇದು ಈ ತರ ಯುವಕರನ್ನ ಅಥವಾ ಅಥವಾ ಹದಿನೆಂಟು ವರ್ಷಕ್ಕಿಂತ ಕಡಿಮೆ ಇರುವಂತಹ ಮಕ್ಕಳನ್ನ ಈ ತರದ ಪ್ರಕರಣಗಳಿಗೆ ಕೊಲೆಗಳು ಮಾಡೋದಕ್ಕೆ ಉಪಯೋಗಿಸ್ಕೊಳ್ಳುವಂತ ಪ್ರವೃತ್ತಿಯಲ್ಲಿ ಜಾಸ್ತಿ ಆಗುತ್ತೋ ಅನ್ನುವಂಥ ಆತಂಕ ಶುರುವಾಗಿದೆ.
ಇತ್ತೀಚೆಗೆ ನಡೀತಾ ಇರುವಂಥ ಹೆಚ್ಚಿಗೆ ಕ್ಯಾಂಪಸ್ನಲ್ಲಿ ಕೊಲೆಗಳು, ಅಂದರೆ ಹೆಣ್ಮಕ್ಳ ಮೇಲೆ ಅತ್ಯಾಚಾರಗಳು, ಇವೆಲ್ಲ ಹೆಚ್ಚಿಗೆ ಆಗಿರೋದ್ರಿಂದ ಯಾವ ಥರ ಕಡಿವಾಣ ಲೈಕ್ ಒಂದು ಕಡೆ ನಿಲ್ಲಬೇಕಲ್ಲ. ಆಮೇಲೆ ಲೋಕಲ್ ಪೊಲೀಸ್ ಸ್ಟೇಷನಲ್ಲಿ ಕರೆಕ್ಟಾಗಿ ಸ್ಪಂದಿಸಿ ಆ ಆರೋಪಿಯನ್ನ ಅಲ್ಲೇ ಅವನಿಗೆ ಒಂದು ಶಿಕ್ಷೆಗೆ ಗುರಿ ಮಾಡೋದು, ಅಥವಾ ಅಲ್ಲಿ ಯೂಶಲಿ ಈಗ ಒಂದು ರೂಲ್ಸ್ ಇದೆ, ಕಾನೂನೇ ಇದೆ, ಹೊಡಿಬಾರ್ದು ಸ್ಟೇಷನಲ್ಲಿ, ಅದು ಒಂದಿದೆ. ಈಗ ಅದು ಅವರಿಗೆ ಒಂದು ಭಾಳ ದೊಡ್ಡ ಮಟ್ಟಕ್ಕೆ ಅವರಿಗೆ ಅದು ಹಿನ್ನಡೆ ಆಗ್ತಾ ಇದೆ ಅದು. ಸೊ ಆಮೇಲೆ ಅವ್ರು ಬಂದಾಗ ಕರೆಕ್ಟಾಗಿ ಸ್ಪಂದಿಸಿ ಆ ಹೆಣ್ಣು ಮಗಳಿಗೆ ರಕ್ಷಣೆಯನ್ನ ಕೊಟ್ಟರೆ, ಮತ್ತೆ ಯಾವುದೇ ಹೆಣ್ಣು ಮಗಳು ಕಂಪ್ಲೇಂಟ್ ಅಂತ ಹೋದಾಗ ಅವಾಗ ಯಾವುದೇ ಒಂದು ಕಂಪ್ಲೇಂಟ್ನ ಈಸಿಯಾಗಿ ತಗೊಳ್ಬಾರ್ದು, ಅದನ್ನ ಸೀರಿಯಸ್ ಆಗಿ ತಗೊಂಡ್ರೆ ಹೆಣ್ಣು ಮಕ್ಕಳ ಮೇಲೆ ನಡೀತಾ ಇರುವಂಥ ಈ ಥರ ಕಗ್ಗೋಲೆಗಳು, ಅತ್ಯಾಚಾರಗಳು, ದೌರ್ಜನ್ಯಗಳು ಒಂದು ನಿಯಂತ್ರಣಕ್ಕೆ ಬರುತ್ತೆ. ಆ ಕ್ರಮವನ್ನ ಅದು ಯಾವ ಥರ ತಗೊಳ್ತಾರೆ, ಹೇಗೆ ತಗೊಳ್ತಾರೆ, ಅದು ನನಗೆ ಸರ್ಕಾರ ಉತ್ತರ ಕೊಡಬೇಕಾಗಿದೆ. ಖಂಡಿತ ಖಂಡಿತ ನಾನು ನೇಹ ಕೊಲೆ ಆದಾಗ್ಲೇನೆ ಪ್ರತಿಯೊಂದು ಡಿ ಸಿಗೂ ಲೆಟ್ರ್ ಬರೆದೆ, ನಾನು ಪ್ರತಿಯೊಂದು ಸಿ ಒಗೂ ಲೆಟ್ರ್ ಬರೆದೆ, ಅವರಿಂದ ಒಂದು ರಿಪ್ಲೈ ಬರಲಿಲ್ಲ.
ಪ್ರಬುದ್ಧಳನ್ನ ಸಾಯಿಸಿದವನು ಕೇವಲ ಹತ್ತು ದಿನಗಳಿ ದಿನಗಳ ಒಳಗಾಗಿ ಅವನಿಗೆ ಬೇಲ್ ಸಿಗುತ್ತೆ ಅಂದರೆ ನಮ್ಮ ಕಾನೂನಿನಲ್ಲಿ ಎಲ್ಲೋ ದೋಷ ಇದೆ. ನಮ್ಮ ಕಾನೂನು ಬಿಗಿಗೊಳಿಸ್ಬೇಕು, ಪೊಲೀಸ್ ವ್ಯವಸ್ಥೆ ಬಿಗಿಗೊಳಿಸ್ಬೇಕು. ಕಾನೂನುಗಳು ಸರಿಯಾಗದೆ, ಕಾನೂನುಗಳಿದ್ರೂ ಸಹ ವ್ಯವಸ್ಥೆ ಸರಿ ಹೋಗದೆ ಹೋದರೆ, ಪೊಲೀಸ್ ಮೆಂಟಾಲಿಟಿ ಸರಿ ಹೋಗದೆ ಇದ್ದರೆ ನಾವು ಎಷ್ಟೇ ಹೋರಾಟ ಮಾಡಿದರೂ ಇವೆಲ್ಲ ಆಗ್ತವೆ ಬಿಡು, ಇದೆಲ್ಲ ಏನು ಮಹಾ ಅಂತಕ್ಕಂಥ ಮಾತಾಗತ್ತೆ. ಈ ಸಮಾಜದಲ್ಲಿ ಒಂದು ಕಾನೂನು ವ್ಯವಸ್ಥೆ ಅನ್ನೋದಿದೆನಾ? ನಾವು ಎಲ್ಲಿಗೆ ಹೋಗಬೇಕು, ಯಾರನ್ನು ಕೇಳಬೇಕು? ಕಮಿಷನರ್ಗಳು ಇಷ್ಟೊಂದು ಉಡಾಫೆಯಾಗಿ ಮಾತಾಡ್ತಾರೆ, ಪೊಲೀಸರು ದುಡ್ಡಿದ್ದವರ ಪರವಾಗಿ ಮಾತಾಡ್ತಾರೆ. ಸೆಲಿಬ್ರಿಟಿಗಳಿಗೊಂದು ಮತ್ತು ಸಾಮಾನ್ಯ ಮಹಿಳೆಯರಿಗೊಂದು ಅಂತಂದರೆ ಇದು ನ್ಯಾಯನ? ನಾವು ಸರ್ಕಾರನ ಕೇಳಬೇಕಾಗಿದ್ದು ಇದು. ತಿದ್ದುಪಡಿ ಮಾಡಿ ಈ ಮೈನರ್ ಅಪರಾಧಗಳನ್ನು ನಾವು ಹೇಗೆ ನೋಡಬೇಕು? ಅವರಿಗೆ ಆದ ಬೇರೆ ಒಂದು ಕಾನೂನು ಮಾಡೋ ಅವಶ್ಯಕತೆ ಇದೆನಾ? ನಿರ್ಭಯ ಪ್ರಕರಣದಲ್ಲಿ ಆದಾಗ ನಾವು ಹೊಸ ಕಾನೂನು ಒಂದು ನಮ್ಮ ತಂದ್ವಿ.
ಜಸ್ಟಿಸ್ ವರ್ಮಾ ಅವರ ಅಧ್ಯಕ್ಷತೆಯಲ್ಲಿ ಮಾಡಿದ ಎಷ್ಟೋ ಕಾನೂನುಗಳು ಇನ್ನೂ ಜಾರಿನೇ ಮಾಡಿಲ್ಲ ಇವರು.
ಅತ್ಯಂತ ಕಳಪೆ ಮಟ್ಟದ ತನಿಖೆಗಳಾಗ್ತವೆ. ಎಲ್ಲೋ ಒಂದು ಕಡೆ ಪ್ರತಿಯೊಂದು ಪ್ರಕರಣದಲ್ಲೂ ಕೂಡ ಮಹಿಳೆಯನ್ನೇ ಅಪರಾಧಿಯನ್ನೇ ನೋಡುವಂಥ ಒಂದು ಮನಸ್ಥಿತಿ ಇವತ್ತು ಸಂ ಸಮೂಲಾಗ್ರವಾಗಿ ಆ ಒಂದು ಪರಿಸ್ಥಿತಿನ ಬದಲಾವಣೆ ಆಗದೇ ಇದ್ದರೆ, ತನಿಖೆ ಒಂದು ಸ್ಪಷ್ಟವಾಗಿ ನಿರ್ದಿಷ್ಟವಾಗಿ ಯಾವುದೇ ಪ್ರಕರಣದಲ್ಲಿ ಮಹಿಳಾ ದೌರ್ಜನ್ಯದ ಪ್ರಕರಣದಲ್ಲಿ ನಡೀದೇ ಇದ್ದರೆ ಏನಾಗುತ್ತೆ ಅನ್ನುವಂಥದ್ದು ನಮಗೆ ಪ್ರಬುದ್ಧ ಪ್ರಕರಣ ಒಂದು ಕಾರಣ ಆಗುತ್ತೆ. ಇನ್ಫ್ಯಾಕ್ಟ್ ನಮ್ಮಲ್ಲಿ ಗತ ದಶಕಗಳನ್ನು ನೋಡ್ತಾ ಇರುವಂಥದ್ದು ಮಹಿಳೆಯರ ಸಂಬಂಧಪಟ್ಟಂಥ ಪ್ರಕರಣಗಳಲ್ಲಿ ಪ್ರಾರಂಭದಲ್ಲಿ ಕೂಡ ಈ ರೀತಿ ಸ್ವಲ್ಪ ಹೋರಾಟ ಮಾಡಿದಾಗ ಅಲ್ಪ ಸ್ವಲ್ಪ ಒಂದು ಇಂಟ್ರೆಸ್ಟ್ ತೋರಿಸುವಂತಹ ಸರ್ಕಾರ ಅದಾದ ನಂತರ ತಮ್ಮ ಇಡೀ ತನಿಖೆಗಳಲ್ಲಾಗಲಿ ಬರುವಂಥ ಫೈನಲ್ ರಿಪೋರ್ಟ್ಗಳಲ್ಲಾಗಲಿ ಆರೋಪಿ ಪರವೇ ಹೆಚ್ಚಾಗಿ ಕಾಣುವಂಥದ್ದು ನಾವು ಕಂಡು ಬರ್ತದೆ. ಅಥವಾ ಅಷ್ಟು ಜ ಆ ತನಿಖೆ ಎಷ್ಟು ಸಡಿಲವಾಗಿರ್ತದೆ ಅಂತಂದರೆ ಆರೋಪಿ ಅದರ ಅನ್ವ ಉಪಯೋಗ ತುಂಬ ಸುಲಭವಾಗಿ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಬಹುಪಾಲು ಪ್ರಕರಣಗಳಲ್ಲಿ ಆರೋಪಿ ಹ್ಯಾ ಬಿಡುಗಡೆ ಹೊಂದಿ ಹೊರಗೆ ನಡೀತಾನೆ ಅದನ್ನು. ಸೊ ಅಂಥ ಒಂದು ಬದ್ ಅಂಥ ಒಂದು ಸ್ಥಿತಿ ಬದಲಾಗಬೇಕಾದ ಅವಶ್ಯಕತೆ ಇದೆ. ಪ್ರತಿಯೊಂದು ಪ್ರಕರಣದಲ್ಲೂ ಕೂಡ ಒಂದು ಪಟಿಷ್ಠವಾದಂಥ ತನಿಖೆ ಆಗಬೇಕು. ಒಂದು ಸರಿಯಾದ ತನಿಖೆ ನಡೆಸಿ ಸರಿಯಾದ ರೀತಿಯಲ್ಲಿ ಆ ಪ್ರಾಸಿಕ್ಯೂಷನ್ ಮಾಡಬೇಕಾದ ಅವಶ್ಯಕತೆ ಹಿಂದೆಂದಿಗಿಂತಲೂ ಜಾಸ್ತಿ ಇದೆ. ಇವತ್ತು ಬ ಅಪರಾಧವನ್ನು ವೈಭವೀಕರಿಸುವಂತಹ ಒಂದು ಸಮಾಜದಲ್ಲಿರುವಂಥ ನಾವು ಆ ಒಂದು ಅಪರಾಧವನ್ನು ತಡೆಗಟ್ಟಕ್ಕೆ ಬೇಕಾಗಿರುವಂತಹ ಎಲ್ಲ ಪ್ರಯತ್ನಗಳನ್ನು ಮಾಡದೇ ಇದ್ದಲ್ಲಿ ಇದು ಇನ್ನಷ್ಟು ಅಪರಾಧಗಳಿಗೆ ದಾರಿ ಮಾಡಿಕೊಡ್ತದೆ ಅಂತ ಹೇಳ್ತೀನಿ.
ಮಹಿಳೆಯನ್ನ ಈ ಸಮಾಜ ಮತ್ತು ಈ ಪ್ರಭುತ್ವ ಒಂದು ಭೋಗದ ವಸ್ತುವಾಗಿ ನೋಡ್ತಕ್ಕಂಥದ್ದು, ಎರಡನೇ ದರ್ಜೆಯ ಪ್ರಜೆಗಳಾಗಿ ಕಾಣ್ತಕ್ಕಂಥದ್ದು. ಅವಳನ್ನ ಏನು ಬೇಕಾದ್ರೂ ಯಾವುದೇ ವಿಚಾರ ಬಂದಾಗ ಏನು ಬೇಕಾದ್ರೂ ಮಾಡಬಹುದು ಅನ್ನುವಂಥ ರೀತಿಯಲ್ಲಿ ಇವತ್ತು ನಡ್ಸ್ಕೊಳ್ತಾ ಇರ್ತಕ್ಕಂಥದ್ದು ಏನಿದೆಯೋ ಇದು ಈ ಪ್ರಭುತ್ವದ ಹೊಣೆಗಾರಿಕೆ ಪ್ರಮುಖವಾಗಿದೆ. ಕಾರ್ಯಾಂಗ, ನ್ಯಾಯಾಂಗ ಇರ್ಬೋದು, ಶಾಸಕಾಂಗ ಸರಿಯಾದ ರೀತಿಯಲ್ಲಿ ಕೆಲಸ ಮಾಡ್ದೇ ಇರ್ತಕ್ಕಂಥದ್ದೇ ಇತ್ತೀಚಿನ ದಿನಗಳಲ್ಲಿ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರಗಳು, ದೌರ್ಜನ್ಯ, ಕೊಲೆ ಪ್ರಕರಣಗಳು ಹೆಚ್ಚೆಚ್ಚು ನಡೀತಾನೆ ಇರ್ತದೆ. ಮತ್ತು ಕೇಂದ್ರದಲ್ಲಿ ಅಧಿಕಾರ ನಡೆಸ್ತಾ ಇರ್ತಕ್ಕಂಥ ನರೇಂದ್ರ ಮೋದಿ ಸರ್ಕಾರ ಮತ್ತೆ ಅಧಿಕಾರಕ್ಕೆ ಬಂದಿದ್ದಾರೆ. ಬಂದಂಥ ಸಂದರ್ಭದಲ್ಲಿ ಅವರು ಯಾವುದೇ ರೀತಿ ಹೆಣ್ಣು ಮಕ್ಕಳ ಬಗ್ಗೆ ಅವರ ಒಳಗಡೆ ಇರ್ತಕ್ಕಂಥದ್ದು ನಮಗೆಲ್ಲ ಗೊತ್ತಿದೆ. ಮನುವಾದಿ ಸಿದ್ಧಾಂತವನ್ನು ಅಳವಡಿಸ್ಕೊಂಡಿರ್ತಕ್ಕಂಥವ್ರು ಹೆಣ್ಣು ಮಕ್ಕಳನ್ನ ಎರಡನೇ ದರ್ಜೆಯ ಪ್ರಜೆಗಳಾಗಿ ಕಾಣ್ತಕ್ಕಂಥದ್ದನ್ನು ನಾವೆಲ್ಲ ಗಮನಿಸ್ತಾ ಇದ್ದೀವಿ. ಇಂಥ ವಿಷಯಗಳು ಬಂದಾಗ ಸಹಜ ರೀತಿಯಲ್ಲೇ ಇವು ನಡೀತಾ ಇರ್ತವೆ ಅನ್ನುವಂಥದ್ದನ್ನು ಸಾಕಷ್ಟು ಹಿಂದೆ ಇದ್ದಂಥ ಸಂಸದರು ಮಾತಾಡಿರ್ತಕ್ಕಂಥ ಉದಾಹರಣೆಗಳಿದೆ. ಇಂತಹ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳ ಘನತೆಗೆ ಧಕ್ಕೆ ತರ್ತಕ್ಕಂಥದ್ದು ಇರ್ಬೋದು, ಮತ್ತು ಲಿಂಗ ಸಂವೇದನೆ ವಿಷಯಕ್ಕೆ ಸಂಬಂಧಪಟ್ಟಾಗ ಪ್ರಮುಖವಾಗಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡ್ತೀನಿ ಅಂತ ಹೇಳ್ತಕ್ಕಂಥವ್ರಿಗೆ ಆಗ್ಬೇಕದು.
ಹಣದ ಹಣದ ಅಹಂ ಇದೆ, ಬೇಕಾದಷ್ಟು ಬಿಸಾಕ್ತೀವಿ, ಬಿಡಿಸ್ಕೋತೀವಿ. ಕೆಲವರಿಗೆ ಅಧಿಕಾರದ ಅಹಂ ಇದೆ, ಅದಕ್ಕೂ ಕೂಡ ಮೊನ್ನೆ ಸಾಕ್ಷಿ ಸಿಕ್ಕಿದೆ ನಮಗೆ. ಮಗಳನ್ನ ಒಳಗೆ ಕರ್ಕೊಂಡೋಗಿ ಅವ್ರ ಮಗಳನ್ನ ಇದು ಮಾಡಿದ್ರೆ ಆ ಹೆಣ್ಮಗಳೇ ಸತ್ತೋದ್ಲು, ಈಗ ತಾಯಿನೇ ಸತ್ತೋದ್ಲು. ಮಗಳ ಮೇಲೆ ಆಗಿದ್ದ ಅತ್ಯಾಚಾರ ಮುಚ್ಚೋಯ್ತು. ಈ ಥರ ರಾಜಕೀಯ ವ್ಯಕ್ತಿಗಳು ಈ ಥರ ಮಾಡ್ತಿದ್ದಾರೆ.
ಆದ್ರಿಂದ ಯಾರು ಹಣವಂತರಿದ್ದಾರೋ, ಯಾರು ರಾಜಕೀಯ ಅಧಿಕಾರವನ್ನು ಹೊಂದಿದಾರೋ ಅವರಿಗೊಂದು ನ್ಯಾಯ ಇದೆ, ಬಡವರಿಗೊಂದು ನ್ಯಾಯ ಇದೆ. ಆದ್ರಿಂದ ಈ ಈ ಒಂದು ತಾರತಮ್ಯ ನೀತಿ ಬದಲಾವಣೆ ಆಗಬೇಕು. ಇಲ್ಲದೇ ಇದ್ರೆ ನ್ಯಾಯಾಂಗಕ್ಕೆ ಯಾವ ಮರ್ಯಾದೆ ಕೂಡ ಇರಲ್ಲ. ಜನ ರೊಚ್ಚಿಗೆ ಹೇಳ್ತೀವಿ, ರೊಚ್ಚಿಗೆದ್ದು ಅದಕ್ಕೆ ಯಾವ ಒಂದು ಘನತೆ ಗೌರವ ಕೊಡಬೇಕೋ ಆ ಕೊಡೋದಕ್ಕೆ ಆಗೋದಿಲ್ಲ. ಆದ್ರಿಂದ ಮತ್ತೆ ಜನಗಳು ಎಚ್ಚೆತ್ಕೋಬೇಕು. ತಮ್ಮ ಮಕ್ಕಳನ್ನ ಈ ರೀತಿ ಮಾಡಿದಾಗ ಸಂಘಟಿತರಾಗಿ ಹೋರಾಟ ಮಾಡಬೇಕು. ಒಬ್ಬ ಹೆಣ್ಮಗಳಿಗೆ ಏನಾರ ಆಯ್ತಂದ್ರೆ ಅವ್ರು ಅವ್ರು ನಮ್ಮ ಮಗಳು ಅಂತ ತಿಳಿಬೇಕು ಜನ. ಆ ರೀತಿಯ ಒಂದು ಒಗ್ಗಟ್ಟು ಹಿಂದೆ ಹಳ್ಳಿಗಳಲ್ಲಿತ್ತು. ಒಂದು ಮದುವೆ ಆದ್ರೆ ಊರ್ನವರೆಲ್ಲ ಸೇರ್ಕೊಳ್ಳೋರು, ಒಂದು ಹೆಣ ಬಿದ್ದರೆ ಊರ್ನವರೆಲ್ಲ ಸೇರ್ಕೊಳ್ಳೋರು, ಅಂದ್ರೆ ಒಂದೇ ಮನೆಯವ್ರ ರೀತಿ ಇರ್ತಿದ್ರು. ಅಂತ ಒಂದು ಸಂಘಟನೆ ಇವತ್ತು ಬರಬೇಕಾಗಿದೆ. ಆಗ ಸರ್ಕಾರಗಳು ಹೆದರ್ತವೆ, ಸರ್ಕಾರಗಳು ನ್ಯಾಯವಾಗಿ ಕೆಲಸ ಮಾಡಕ್ ಸಾಧ್ಯ ಆಗತ್ತೆ.
ಗಲ್ ಶಿಕ್ಷೆ ಕೊಡಲೇಬೇಕು ಅವನಿಗೆ. ಅವನು ಯಾವ ಬಾಲಪರಾಧಿನೂ ಅಲ್ಲ, ಅಪರಾಧನೇ. ಅವನ ಜೊತೆಗೆ ಬೇರೆ ಯಾರೆಲ್ಲ ಸಾಥ್ ಕೊಟ್ಟವ್ರೆ ಅವರಿಗೆಲ್ಲ ಅನ್ಯಾಯ ನ್ಯಾಯ ಕೊಡ್ಸ್ ಅನ್ಯಾಯ ಮಾಡೋರೆ, ಅವ್ರ ಪರವಾಗಿ ಅವ್ರ ವಿರುದ್ಧವಾಗಿ ನಾವು ನಿಂತ್ಕೊಂಡಿದ್ದೀವಿ. ಈ ಅನ್ಯಾಯ ಆಗಿರೋ ಹೆಣ್ಮಕ್ಳಿಗೆ ನಾವು ನ್ಯಾಯ ಕೊಡ್ಸೋವರೆಗೂ ಹೋರಾಟ ಮಾಡ್ತೀವಿ. ಸರ್ಕಾರಕ್ಕೆ ಅವನಿಗೆ ಶಿಕ್ಷೆ ಕೊಡೋಕ್ಕಾಗಲಿಲ್ಲ ಅಂದರೆ ಪಬ್ಲಿಕ್ಕಿಗೆ ತಂದು ಕೊಡೋಕೆ ಹೇಳಿ ಸರ್, ನಾವು ಕೊಡ್ತೀವಿ ಶಿಕ್ಷೆ. ನಮ್ಮ ಕೈ ಕೊಡೋಕೆ ಹೇಳಿ ಸರ್. ಅವನ್ನ ಏನು ಅವನು ಮಾಡಿದಾನೆ ಅದನ್ನು ನಾವು ಮಾಡಿ ತೋರಿಸ್ತೀವಿ. ಅವನ್ನ ಕರ್ಕೊಂಬಂದು ಪಬ್ಲಿಕ್ಕಿಗೆ ಬಿಡಕ್ಕೆ ಹೇಳಿ ಸರ್. ಸರ್ಕಾರ ಏನು ಮಾಡ್ತಿದೆ ಸರ್? ನಿದ್ದೆ ಮಾಡ್ತಾ ಇದೆಯಾ ಸರ್ ಸರ್ಕಾರ? ಪೊಲೀಸ್ ಸ್ಟೇಷನ್ ಏನು ಮಾಡ್ತಾ ಇದೆ ಸರ್? ಪೊಲೀಸ್ನವ್ರು ಏನು ಮಾಡ್ತಾವ್ರೆ ಸರ್? ದುಡ್ಡು ತಗಂತವ್ರೆ ಸರ್, ಮಜಾ ಮಾಡ್ತಾವ್ರೆ. ಅಲ್ಲಿ ಇಲ್ಲಿ ಪಬ್ಬಲ್ಲಿ ಮಿನಿಸ್ಟ್ರು ಮನೆಗಳಲ್ಲಿ ಮಜಾ ಮಾಡ್ತಾವ್ರೆ ಸರ್. ಆರೋಪಿಗಳನ್ನ ತಂದು ನಡು ರಸ್ತೆಯಲ್ಲಿ ಬಿಡಕ್ಕೆ ಹೇಳಿ ಸರ್, ನಾವು ಶಿಕ್ಷೆ ಕೊಡ್ತೀವಿ ಅವರಿಗೆ.
ನೋಡಿದಾಗೇನೆ Bengaluru ಲ್ಲಿ ಅಂತ ತಗೊಂಡ್ರೆ, ಅಥವಾ Bengaluru ಲ್ಲಿ ಮಾತ್ರ ಅಲ್ಲ, ಇಡೀ ರಾಜ್ಯಾದ್ಯಂತ ಹೆಣ್ಮಕ್ಳುಗಳ ಕಗ್ಗೊಲೆ ಏನಾಗ್ತಾ ಇದೆ ಹಾಡು ಹಗಲಲ್ಲೇ ಇವತ್ತು, ವಯಸ್ಸಿನ ಇತಿಮಿತಿ ಇಲ್ಲ. ಸೊ ಇಲ್ಲಿ ಸರ್ಕಾರ ಮೂಲಭೂತವಾಗಿ ಹೆಣ್ಮಕ್ಳಿಗೆ ಭದ್ರತೆನ ಖಾತ್ರಿಪಡಿಸ್ಬೇಕು. ಆದರೆ ಇವತ್ತು ಎಷ್ಟೋ ಕೇಸ್ಗಳಲ್ಲಿ ಅಪರಾಧಿಗಳನ್ನ ಬಂಧಿಸೋದಕ್ಕೆ ಇವತ್ತು ಟೈಮ್ ತಗೋತಾ ಇದ್ದಾರೆ. ಸೊ ಒಂದು ಕ್ರೈಮ್ಗಳು ಮಾಡಿದಾಗ so certainty of the punishment ಇವತ್ತು ಬೇಕಾಗಿದೆ. ಸೊ ಮತ್ತೆ ಇನ್ನೊಂದು ಒಂದು ಉಗ್ರ ಶಿಕ್ಷಣ ಖಾತ್ರಿಪಡಿಸ್ಬೇಕು ಖಂಡಿತ. ಬಟ್ ಎಷ್ಟು ಮಟ್ಟಿಗೆ ನೀವು ಬೇಗ ತನಿಖೆನ ಪೂರ್ಣಗೊಳಿಸಿ ಅದಕ್ಕೆ ಒಂದು ಅಂತ್ಯ ಆಡ್ತೀರಾ, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇದು ಒಂದು ಒಂದು ಮಾದರಿ ಆಗತ್ತೆ. ಆದರೆ ಇಲ್ಲಿ ಎಷ್ಟೋ ಕೇಸಸ್ಗಳು ನೋಡ್ತಾ ಇದ್ದೀವಿ. ಬಿಲ್ಕಿಸ್ ಬಾನು ಪ್ರಕರಣದಿಂದ ನೋಡಿದ್ದ ನೋಡ್ತಿರ್ಬೋದು, ಅಪರಾಧಿಗಳಿಗೆ ಒಂಥರ ಹೊರಗಡೆ ಬಿಡ್ತಾರೆ. ಸೊ ಯಾರು ವಿಕ್ಟಿಮ್ಸ್ಗಳಿದ್ದಾರೆ ಅವ್ರಿಗಿನ್ನ ಭಯಪಡಿಸುವಂಥ ವಾತಾವರಣ ಹೆಚ್ಚು ಜಾಸ್ತಿ ಆಗ್ತಾ ಇದೆ. ಸೊ ಇಲ್ಲಿ ಇದೊಂದೇ ಕೆ ಪ್ರಬುದ್ಧ ಕೇಸ್ ಆಗಿರ್ಬೋದು, ಅಂಜಲಿ ಕೇಸ್ ಆಗಿರ್ಬೋದು, ಬೇರೆ ಬೇರೆ ಕೇಸ್ಗಳು ನೋಡಿದಾಗ ಸೊ ಇಲ್ಲಿ ಸೀರೀಸ್ ಆಫ್ ಕ್ರ ಕೊಲೆಗಳಾಗ್ತಾ ಇರೋವಂಥದ್ದು. ಇದು ನಮ್ಮ ಸಮಾಜದಲ್ಲಿ ಏನಾಗ್ತಿದೆ, ಹೆಣ್ಮಕ್ಳ ಪರಿಸ್ಥಿತಿ ಏನಿದೆ, ಸೊ ಇದು ಪ್ರತಿಯೊಬ್ಬರು ಕೂಡ ನಾಗರಿಕರು ತಲೆ ಕೆಡಿಸ್ಕೋಬೇಕಾಗಿದ್ರೆ ವಿರುದ್ಧ ಧ್ವನಿ ಎತ್ತಬೇಕಾಗಿದೆ.
ವ್ಯವಸ್ಥೆಯಲ್ಲಿ ಪಾಲಿಸಿಗಳು ಸಹ ಬದಲಾವಣೆ ಆಗಬೇಕಾಗಿದೆ. ಈ ಸರ್ಕಾರ ಇದೇನು ಮೊನ್ನೆ ಮುಖ್ಯಮಂತ್ರಿಗೆ ಸಿದ್ದರಾಮಯ್ಯ ಸರ್ಕಾರ ಏನಿದೆ ತುಂಬ ಗಂಭೀರವಾಗಿ ತಗೋಬೇಕು. ಇದು ಇಡೀ ಸಾಮಾಜಿಕ ಸ್ವಾಸ್ಥ್ಯವನ್ನು ನಾಶ ಮಾಡುವಂಥ ವ್ಯವಸ್ಥೆ ಆಗಿದೆ. ಇದು ಪಾಲಿಸಿ ಮೇಕಿಂಗು ಚೇಂಜಸ್ಗಳು ಆಗಬೇಕು. ಮತ್ತು ಆ ಮಗು ಅಂತ ಏನಿದೆ ಆ ಮಗುವಿಗೆ ಶಿಕ್ಷೆ ಆಗಬೇಕು, ಮತ್ತೊಂದು ಮಕ್ಕಳಿಗೆ ಪಾಠ ಆಗಬೇಕು. ಕೊಲೆಗಳು ಮತ್ತು ಈ ಮಾನಸಿಕ ಆರೋಗ್ಯದ ವ್ಯವಸ್ಥೆಯಲ್ಲಿ ಯಾವ ರೀತಿ ಸರ್ಕಾರಗಳು ಕೆಲಸ ಮಾಡಬೇಕಾಗತ್ತೆ, ಪಾಲಿಸಿಗಳಲ್ಲಿ ಯಾವ ರೀತಿ ಚೇಂಜಸ್ಗಳನ್ನು ಮಾಡಬೇಕಾಗತ್ತೆ, ಮತ್ತು ಕುಟುಂಬಗಳು ಮಕ್ಕಳನ್ನು ಯಾವ ರೀತಿ ಒಂದು ಪಾಲನೆ ಮಾಡೋ ವ್ಯವಸ್ಥೆಯನ್ನು ಕುಟುಂಬಗಳು ಸಹ ತಂದೆ ತಾಯಿ ನೋಡ್ಕೋಬೇಕಾಗತ್ತೆ. ಇವತ್ತು ಮಕ್ಕಳ ಕೈಯಲ್ಲಿ ಹಣ ಮತ್ತೆ ಮೊಬೈಲ್ ಇದ್ದ ತಕ್ಷಣ ಅದು ಏನ್ ಆಗ್ತಾ ಇದೆ, ಮಕ್ಕಳ ಭವಿಷ್ಯ, ಮಕ್ಕಳ ಮನಸ್ಥಿತಿಗಳು ಏನಾಗ್ತಾ ಇದ್ದಾವೆ ಅನ್ನೋದು, ಅದು ನಮ್ಗೆ ಎಷ್ಟು ನೋವಿನ ಸಂಗತಿ ಅಂದ್ರೆ, ಆ ಕೈ ಕೊಯ್ದಿದ್ದು, ಕತ್ತು ಕೊಯ್ದಿದ್ದು ನೋಡಿದ್ರೆ ಭಯ ಆಗುತ್ತೆ. ಇದು ಮಕ್ಕಳು ಮಾಡೋ ಒಂದು ಘಟನೆಯನ್ನ ಅಂತ ಅನ್ನತ್ತೆ. ಖಂಡಿತ ಈ ಒಂದು ಮಗು ಅಂತ ನಾವೇನ್ ಹೇಳ್ತಾ ಇದ್ವಿ, ಆ ಮಗು ಕೊಲೆ ಮಾಡಿದ್ದಾರೆ. ಕೊಲೆ ಮಾಡಿದವ್ರಿಗೆ ಯಾವ ರೀತಿ ಶಿಕ್ಷೆ ಆಗುತ್ತೆ ಆ ರೀತಿ ಶಿಕ್ಷೆ ಆಗ್ಬೇಕು.
ನಾವು ಇವತ್ತು ನಾವು ಒಬ್ಬರಿಗೆ ನಾವು ಶಿಕ್ಷೆ ಅನ್ನೋದನ್ನ ನಾವು ಸರ್ಕಾರ ಕಡೆಯಿಂದ ನಾವು ಶಿಕ್ಷೆ ಅನ್ನೋದನ್ನ ಕೊಟ್ಟರೆ ಬೇರೆಯವರು ನಾಳೆ ದಿನ ಈ ಥರ ಒಂದು ಶಿಕ್ಷೆ ಇದೆ, ಈ ಥರ ಒಂದು ತಪ್ಪಾಗಿದ್ರೆ ನಮಗೆ ಏನೇ ಒಂದು ಸೌಜನ್ಯ ಕೇಸ್ ಇರಲಿ, ಯಾವುದೇ ಒಂದು ಮಾಡಿದ್ರು ಕೂಡ ನಮಗೆ ಮುಂದೆ ಮುಂದೆ ನಮಗೆ ಭಯ ಬರಬೇಕು ಅನ್ನೋ ಥರ ಅವರು ಒಂದು ಡಿಸಿಷನ್ ತೊಗೊಂಡು ಅವ್ರನ್ನ ಗಲ್ಲಿಗೆ ಹಾಕೋದು, ಇಲ್ಲ ಅಂತಂದರೆ ಕಂಡಲ್ಲಿ ಗುಂಡು ಕೊಡೋ ಹಾಕೋ ಅಂಥದ್ದು ಈ ಥರ ಮಾಡಿದ್ರೆ ಮುಂದೆ ಬೇರೆ ಯಾರೂ ಆ ಥರ ಮಾಡೋಕ್ಕೆ ಹೆದ್ರುಕೊತಾರೆ, ಮುಂದೆ ಯಾರೂ ಅಷ್ಟು ಬರಲ್ಲ. ನೀವು ಯಾವಾಗ ನೀವು ಅವ್ರಿಗೆ ಬರೀ ಗಲ್ಲು ಶಿಕ್ಷೆ ಅಂತ ಮತ್ತು ಯಾವಾಗ ನೀವು ಅವ್ರನ್ನ ಕ್ಷಮೆ ಕೊಟ್ಕೊಂಡು ಹೋಗ್ತಾ ಇರ್ತೀರ, ಆವತ್ತಿನ ದಿನ ಅದು ಇನ್ನೂ ಹೆಚ್ಚಾಗ್ತಾ ಇರುತ್ತೆ. ಇದೇ ಥರ ಬೇರೆ ಬೇರೆ ಮನೆ ಹೆಣ್ಮಕ್ಳುಗಳಿಗೆ ದೌರ್ಜನ್ಯಗಳು ನಡೀತಾನೆ ಇರುತ್ತೆ.